ಹಾಯ್ ಗೆಳೆಯರೇ, ನಾನು ಶಿಲ್ಪಾ, ನನ್ನ ಪತಿಯ ಹೆಸರು ಚಂದನ್. ನಾವಿಬ್ಬರೂ ಮೈಸೂರಿನಲ್ಲಿ ಬಹಳ ವರ್ಷಗಳಿಂದ ವಾಸವಾಗಿದ್ದು, ನಮ್ಮ ಪತಿ ಇತ್ತೀಚೆಗೆ ಒಂದು ಹೊಸ ಕಂಪನಿಯನ್ನು ಶುರು ಮಾಡಿದ್ದರು. ಈ ಕಂಪನಿಯಲ್ಲಿ ಅವರು ತಮ್ಮ ಸ್ನೇಹಿತ ಸುರೇಶ್ನನ್ನು ಸೇರಿಸಿಕೊಂಡಿದ್ದರು. ಸುರೇಶ್ಗೆ ಸೋನು ಎಂಬ ಹೆಂಡತಿ ಇದ್ದಾಳೆ. ಅವಳ ಜೊತೆಗೆ ಚೆನ್ನಾಗಿಯೇ ಇದ್ದ ನನ್ನ ಪತಿ ಮತ್ತು ಅವರ ಸ್ನೇಹಿತ ಮೊದಲಿನಿಂದಲೂ ಗೆಳೆತನ ಹೊಂದಿದ್ದರು. ಹೀಗಿದ್ದಾಗ ಅವರು ನಮ್ಮ ಮನೆಗೆ, ನಾವು ಅವರ ಮನೆಗೆ ಹೋಗುವುದು ಸಾಮಾನ್ಯವಾಗಿ ಬಿಟ್ಟಿತ್ತು. ಈ ನಡುವೆ ನಡೆದ ಒಂದು ಘಟನೆಯ ಬಗ್ಗೆ ನಾನು ಇವತ್ತು ನಿಮಗೆ ಹೇಳ್ತೀನಿ. ನಾನು ನೋಡಲು ದುಂಡಾದ ಮುಖ ಹೊಂದಿದ್ದೆ. ನವಿಲಿನಂತ ಕಣ್ಣು, ಬಿಳಿ ಬಣ್ಣದ ಮೈಕಟ್ಟು ಇತ್ತು. ಮೊದಲಿನಿಂದಲೂ ಹೊರಗಡೆ ಸುತ್ತಾಡುವುದು, ಚೆನ್ನಾಗಿ ಡ್ರೆಸ್ ಮಾಡುವುದು ಬಹಳ ಇಷ್ಟ. ಆದರೆ ನಮ್ಮ ಪತಿ ಮಾತ್ರ ಇದಕ್ಕೆ ವಿರುದ್ಧವಾಗಿದ್ದ. ಅವನು ಯಾವಾಗಲೂ ಹಣ ಉಳಿಸಲು ಪ್ರಯತ್ನಿಸುತ್ತಿದ್ದರು. ಅವನೊಬ್ಬ ಜಿಪುಣ ಎಂದು ನನಗೆ ಎನಿಸುತ್ತಿತ್ತು. ಆದರೆ ಇವರ ಸ್ನೇಹಿತ ಮಾತ್ರ ಹಣವಿದ್ದು ಸಹಿತ ಐಷಾರಾಮಿ ಜೀವನ ನಡೆಸುತ್ತಿದ್ದ. ಅವನ ಹಣೆಬರಹ ಎಂಬಂತೆ ಅವನ ಮನೆಯವರು ನೋಡಲು ಅಷ್ಟೇನೂ ಸುಂದರವಾಗಿರಲಿಲ್ಲ ಎಂಬ ಕಾರಣ ಕಾಡುತ್ತಿತ್ತು. ಇದರಿಂದ ಬೇಸತ್ತ ಅವನು ಕೆಲವೊಮ್ಮೆ ಮನೆಗೆ ಹೋಗದೆ ನಮ್ಮ ಆಫೀಸಿನಲ್ಲಿಯೇ ಇದ್ದು ಬಿಡುತ್ತಿದ್ದ. ಅವನಿಗೆ ಜೀವನ ಎಂದರೆ ಬೇಜಾರು ಆಗಿಬಿಟ್ಟಿತ್ತು. ಈ ನಡುವೆ ನಮ್ಮ ಬಿಸಿನೆಸ್ ಕೂಡ ಅಷ್ಟೊಂದು ಸರಿಯಾಗಿ ನಡೆಯುತ್ತಿರಲಿಲ್ಲ. ಇಬ್ಬರು ಸ್ನೇಹಿತರು ಯಾವಾಗಲೂ ಅದರ ಬಗ್ಗೆ ಚಿಂತಿಸುತ್ತಿದ್ದರು. ಹೀಗೆ ಒಂದಿಷ್ಟು ದಿನಗಳು ಆದ ಮೇಲೆ ಚಂದನ್ ನನ್ನ ಬಗ್ಗೆ ಕಡಿಮೆ ಗಮನಹರಿಸತೊಡಗಿದರು. ಯಾವಾಗಲೂ ಬಿಸಿನೆಸ್ ಮಾತಾಡುತ್ತಿದ್ದರು. ಕೆಲವೊಮ್ಮೆ ಆಫೀಸಿನ ವಿಚಾರ ತಂದು ಕಿರುಚುತ್ತಿದ್ದರು. ನನಗೆ ಒಬ್ಬಂಟಿತನ ಕಾಡತೊಡಗಿತು. ನಾನು ಏನೆಲ್ಲ ಪ್ರಯತ್ನಪಟ್ಟರೂ ನಮ್ಮ ಪತಿ ಸುಮ್ಮನೆ ಬೀಳು, ಇದಕ್ಕೆಲ್ಲ ಸಮಯವಿಲ್ಲ ಎಂದೆಲ್ಲ ಹೇಳುತ್ತಿದ್ದರು. ಕೊನೆಗೆ ನಾನು ಬೇಸತ್ತು ಹಸಿವನ್ನು ತಾಳಲಾಗಲಿಲ್ಲ. ಕೆಲವೊಮ್ಮೆ ಬೆರಳು ಹಾಕಿಕೊಂಡು ಗಂಜಿ ಬರೆಸಿಕೊಂಡು ಸಮಾಧಾನಪಡುತ್ತಿದ್ದೆ. ಹೀಗೆ ಎಷ್ಟೋ ದಿನಗಳ ಕಾಲ ನಡೆಯುತ್ತಲೇ ಇತ್ತು. ನನಗೆ ಜೀವನವೇ ಬೇಸರ ಎನ್ನುವಂತೆ ಆಗತೊಡಗಿತು. ಇನ್ನೊಂದೆಡೆ ನನ್ನ ಗಂಡನ ಸ್ನೇಹಿತ ಮುಂದು ಬಂದರು. ಅವನ ಮನೆಯವರು ತಿರಸ್ಕಾರ ಮನೋಭಾವದಿಂದ ನೋಡುತ್ತಿದ್ದರು. ಯಾವಾಗಲೂ ಹಣವೇ ಮುಖ್ಯ ಎನ್ನುವಂತೆ ವರ್ತಿಸುತ್ತಿದ್ದರು. ಆದರೆ ಅವರು ಸುರೇಶ್ಗೆ ದುಡ್ಡು ಕೊಡು ಎಂದ ಕೂಡಲೇ ಅವನು ಕೊಟ್ಟು ಬಿಡುತ್ತಿದ್ದ. ಅವನಿಗೂ ಅವಳಿಂದ ಜೀವನ ಬೇಜಾರಾಗಿತ್ತು. ಅಲ್ಲದೆ ಈ ಬಿಸಿನೆಸ್ ಕೂಡ ಅಷ್ಟಕ್ಕಷ್ಟೇ ಎನ್ನುವಂತೆ ನಡೆಯುತ್ತಾ ಇತ್ತು. ಇನ್ನು ನಾನು ಕೈಯಲ್ಲಿ ದುಡ್ಡು ಇಲ್ಲದೆ, ಪ್ರೀತಿಯೂ ಇಲ್ಲದೆ ಅಲೆದಾಡುತ್ತಿದ್ದೆ. ಈ ನಡುವೆ ಒಂದು ದಿನ ಸುರೇಶ್ ನಮ್ಮ ಮನೆಗೆ ಬಂದಿದ್ದ. ನನ್ನ ಹಣದ ಅವಶ್ಯಕತೆಯ ಬಗ್ಗೆ ಅವನಿಗೆ ತಿಳಿದಿತ್ತು. ಹೀಗಾಗಿ ಆತ ನಮ್ಮ ಮನೆಗೆ ಬರುವಾಗ ಏನಾದರೂ ಗಿಫ್ಟ್ ತಿನ್ನೋಕೆ ತರುತ್ತಿದ್ದ. ಇದರಿಂದ ನನಗೂ ಕೂಡ ಖುಷಿಯಾಗುತ್ತಿತ್ತು. ಕೆಲವೊಮ್ಮೆ ಟಿವಿ ನೋಡುತ್ತಿದ್ದೆವು. ಹಾಗೆ ಎಷ್ಟೋ ಗಂಟೆಯವರೆಗೆ ನಾವು ಕೂರುತ್ತಿದ್ದೆವು. ಇದಕ್ಕೆ ನಮ್ಮ ಪತಿ ಏನು ಎನ್ನುತ್ತಿರಲಿಲ್ಲ. ಆಮೇಲೆ ಎಲ್ಲರೂ ಸೇರಿ ಮನೆಯಲ್ಲಿ ಊಟ ಮಾಡುತ್ತಿದ್ದೆವು. ಆಮೇಲೆ ಅವರು ಬಿಜಿ ಬಿಸಿನೆಸ್ ಬಗ್ಗೆ ಮಾತನಾಡುತ್ತಾ ಕಾಲ ಕಳೆಯುತ್ತಿದ್ದರು. ಹೀಗೆ ಒಂದು ಸಲ ನನ್ನ ಪತಿ ಬಿಸಿನೆಸ್ ಸಲುವಾಗಿ ಊರಿಗೆ ಹೋದಾಗ ಸುರೇಶ್ ಮನೆಗೆ ಬಂದಿದ್ದ. ಕಂಪನಿ ನಷ್ಟದಲ್ಲಿದ್ದರೂ ಸಹಿತ ನನಗೆ ಇಷ್ಟವಾದ ಬಟ್ಟೆಯನ್ನು ತಂದುಕೊಟ್ಟಿದ್ದ. ಅದನ್ನು ನೋಡಿ ಖುಷಿಯಾಯಿತು. ಅಲ್ಲದೆ ಆತ ಹೀಗೆ ಹೋಗುವಾಗ ನಿಮ್ಮ ಪತಿ ಬರುವ ತನಕ ಬೇಕಿದ್ದರೆ ಸ್ವಲ್ಪ ಹಣ ಇಟ್ಟುಕೊಳ್ಳಿ ಎಂದು ಕೊಟ್ಟು ಹೋದ.
ಅವನ ಮಮತೆ ನನಗೆ ಇಷ್ಟವಾಯಿತು. ಹೀಗೆ 3 ವರ್ಷಗಳು ಕಳೆದವು. ನನಗೆ ಸುರೇಶ್ ಮೇಲೆ ಕನಿಕರ ಬರತೊಡಗಿತು. ಏಕೆಂದರೆ ಅವನು ಎಷ್ಟು ಹಣ ಖರ್ಚು ಮಾಡಿದರೂ ಅವನಿಗೆ ಬೇಕಾಗಿದ್ದು ಅವನ ಮನೆಯಲ್ಲಿ ಸಿಗುತ್ತಿರಲಿಲ್ಲ. ಇತ್ತ ನನಗೆ ಹಣದ ಅವಶ್ಯಕತೆ, ಜೊತೆಗೆ ಪತಿ ದೂರವಾಗಿದ್ದರು. ಇದನ್ನೆಲ್ಲ ಯೋಚಿಸಿ ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೆ. ಹೀಗೆ ಒಂದು ದಿನ ಸುರೇಶ್ ಯಾವುದೋ ಆಫೀಸಿನ ಫೈಲ್ ತೆಗೆದುಕೊಂಡು ಹೋಗಲು ಮನೆಗೆ ಬಂದಾಗ ನಾನು ಅದನ್ನು ಕೊಟ್ಟು ಟೀ ಮಾಡಿಕೊಟ್ಟೆ. ಆಮೇಲೆ ಅವನಿಗೆ ಕೂರುವಂತೆ ಹೇಳಿ ಅವನು ತಂದುಕೊಟ್ಟ ಒಂದು ಡ್ರೆಸ್ ಹಾಕಿಕೊಂಡು ಬಂದು ಅವನ ಮುಂದೆ ನಿಂತಾಗ ಅವನು ಕಣ್ಣು ಪಿಳಿಪಿಳಿ ಬಿಟ್ಟುಕೊಂಡು ನೋಡುತ್ತಿದ್ದ. ಆಮೇಲೆ ತಕ್ಷಣ ಹೊರಟ. ಆಮೇಲೆ ನನಗೆ ಗೊತ್ತಾಯಿತು ಏನು ಎಂದರೆ ಈತ ಹೀಗೆ ದಾರಿಗೆ ಬರುವುದಿಲ್ಲ ಎಂದು ನನಗೆ ಎನಿಸಿತು. ಅವತ್ತಿನಿಂದ ನಾನು ಅವನು ಮನೆಗೆ ಬಂದಾಗಲೆಲ್ಲಾ ಟೀ ಕೊಡುತ್ತಾ ನನ್ನ ಸೌಂದರ್ಯ ತೋರಿಸುತ್ತಿದ್ದೆ. ಮೊದಲಿಗೆ ಅವನು ಸುಮ್ಮನೆ ಇದ್ದರೂ ಸಹಿತ ಆಮೇಲೆ ಅವನು ಕೂಡ ಆ ಸೌಂದರ್ಯವನ್ನು ಕಣ್ಣು ತುಂಬಿಕೊಳ್ಳುತ್ತಿದ್ದ. ಅಲ್ಲದೆ ಕೆಲವೊಮ್ಮೆ ಅವನ ಕಣ್ಣುಗಳು ಏನೋ ಹುಡುಕಾಡುವಂತೆ ಮನೆಯಲ್ಲಿ ನೋಡುತ್ತಿದ್ದ. ಆಮೇಲೆ ಅವನು ನಮ್ಮ ಯಜಮಾನರ ಜೊತೆ ಬಿಸಿನೆಸ್ ಬಗ್ಗೆ ಮಾತಾಡಿ ನನ್ನ ಕಡೆಗೆ ನೋಡಿ ಕಣ್ಣಲ್ಲೇ ಎಲ್ಲವನ್ನೂ ಅಳತೆ ಮಾಡುವಂತೆ ನೋಡುತ್ತಿದ್ದ. ಹೀಗೆ 5-6 ತಿಂಗಳು ಕಳೆದವು. ಕಳೆದ ಬಳಿಕ ಸುರೇಶ್ ಮನೆಯವರು ಊರಿಗೆ ಹೋಗಿದ್ದರು. ಆಗ ನಾನು ಸುತ್ತಾಡೋಕೆ ಹೊರಗಡೆ ಹೋಗ್ತಾ ಇದ್ದೀನಿ, ಏನಾದರೂ ತರಬೇಕಾ ಎಂದಾಗ ನನ್ನ ಗಂಡ ಏನಿಲ್ಲ, ಒಂದು ಫೈಲ್ ಇದೆ ಎಂದರು. ಅದನ್ನು ಸುರೇಶ್ಗೆ ಹೋಗಿ ಕೊಡಬೇಕು ಎಂದರು. ಆಗ ನಾನು ನಾಳೆ ಕೊಟ್ಟರೆ ಆಗುತ್ತಾ ಎಂದಾಗ ಅವರು ಇವಾಗ ಹೊರಟಿದ್ದೀಯಾ ಅಲ್ವಾ, ಹೋಗಿ ಕೊಡು ಎಂದರು. ನಾನು ಸರಿ ಎಂದೆ. ಕೊಡಿ, ಅದಕ್ಕೆ ಏಕೆ ಕೋಪ ಮಾಡಿಕೊಳ್ಳುತ್ತೀರಾ ಎಂದು ಅದನ್ನು ತೆಗೆದುಕೊಂಡು ಸುರೇಶ್ ಮನೆ ಕಡೆಗೆ ಹೊರಟೆ. ಆದರೆ ಹೀಗೆ ಹೊರಡುವಾಗ ಕೆಲವು ವಿಚಾರಗಳು ನನ್ನ ತಲೆಯಲ್ಲಿ ಓಡಾಡುತ್ತಿದ್ದವು. ಮನಸ್ಸು ಗೊಂದಲಗೊಂಡಿತ್ತು. ಏನೆಂದರೆ ನಾನು ಮಾಡಲು ಹೊರಟಿರುವುದು ಸರಿನಾ ತಪ್ಪಾ, ಇದರ ಪರಿಣಾಮ ಏನಾಗಬಹುದು, ಮುಂದಿನ ಭವಿಷ್ಯ ಹೇಗೆ ಇರಲಿದೆ, ನಾನು ಹಣಕ್ಕೋಸ್ಕರ ಏನಾದರೂ ಹೀಗೆ ಮಾಡುತ್ತಿದ್ದೇನೆಯೇ ಎಂಬುದೇ ಪ್ರಶ್ನೆ. ನನ್ನ ಅಗತ್ಯತೆಗಳನ್ನು ನನ್ನ ಗಂಡನ ಹತ್ತಿರ ಕೇಳಿ ಪಡೆದುಕೊಳ್ಳಬೇಕಾ ಎಂದೆಲ್ಲ ವಿಚಾರ ಬಂದವು. ಆದರೆ ಈ ಹಿಂದೆ ನಾನು 5-6 ತಿಂಗಳಿಂದ ನಡೆದದ್ದನ್ನು ನೆನಪಿಸಿಕೊಂಡಾಗ ಸದ್ಯಕ್ಕೆ ನಾನು ಮಾಡುತ್ತಿರುವುದು ಸರಿ ಎಂದುಕೊಂಡೆ. ಏಕೆಂದರೆ ನನಗೆ ಬೇಕಾಗಿರುವುದನ್ನು ನಾನು ಪಡೆಯುವುದರಲ್ಲಿ ತಪ್ಪಿಲ್ಲ, ನನ್ನ ಪತಿನೇ ಸರಿಯಾಗಿ ನೋಡಿಕೊಳ್ಳುತ್ತಿಲ್ಲ ಎಂದು ನಿರ್ಧರಿಸಿ ಇವತ್ತು ಹೇಗಾದರೂ ಮಾಡಿ ನನಗೆ ಬೇಕಾಗಿರುವುದನ್ನು ಪಡೆದೇ ತೀರಬೇಕು ಎಂದು ನಿರ್ಧರಿಸಿದೆ. ಕಾಲಿಂಗ್ ಬೆಲ್ ಬಾರಿಸಿದಾಗ ಸುರೇಶ್ ಬಂದು ಬಾಗಿಲು ತೆರೆದ. ನೀವೇನು ಇಲ್ಲಿ ಎಂದಾಗ ನಾನು ಈ ಮನೆಗೆ ಬಂದವರನ್ನು ಬಾಗಿಲಲ್ಲೇ ನಿಲ್ಲಿಸುತ್ತೀಯ ಅಥವಾ ಒಳಗೆ ಕರೆಯುತ್ತೀಯ ಎಂದೆ. ಆಗ ಅವನು ಬನ್ನಿ ಅಂದ ಎನ್ನುತ್ತಾ ಕೆಳಗೆ ಕೂರಿಸಿದ. ಆಮೇಲೆ ನಾನು ಫೈಲ್ ಕೊಟ್ಟು ಮನೆಯಲ್ಲಿ ಯಾರಿಲ್ಲವಾ ಎಂದಾಗ ಆತ ಯಾರಿಲ್ಲ ಎಂದನು. ಆಮೇಲೆ ನಾನು ಹೇಗಿದೆ ಇವಾಗ ನಿಮ್ಮ ಮನೆಯವರು ಬದಲಾಗಿದ್ರಾ ಎಂದೆ. ಅವನು ಅವರು ಎಂದಿಗೂ ಬದಲಾಗುವುದಿಲ್ಲ, ನನ್ನ ಹಣೆ ಬರಹ ಹೀಗಿದೆ ಎಂದು ನೊಂದುಕೊಂಡ. ಆಗ ನಾನು ಸರಿ, ನಾನು ಒಂದು ಮಾತು ಕೇಳ್ತೀನಿ ಎಂದೆ. ಅವನು ಕೇಳಿ ಅಂದ.
ಆಗ ನಾನು ಕೇಳಿದೆ, ನೀವು ಮನೆಯಲ್ಲಿ ಊಟಕ್ಕೆ ಇಲ್ಲದಾಗ ಏನು ಮಾಡ್ತೀರಿ ಅಂದೆ. ಆಗ ಅವನು ಏನಿಲ್ಲ, ಹೊರಗೆ ಹೋಗಿ ತಿಂದು ಬರ್ತೀನಿ ಅಂದ. ಆಗ ನಾನು ಇವಾಗ ಹಾಗೆ ಮಾಡಿ ಎಂದೆ. ಮನೆಯಲ್ಲಿ ಸಿಗದೆ ಇರುವುದನ್ನು ಕೆಲವೊಮ್ಮೆ ಹೊರಗೆ ಪಡೆಯಬೇಕು ಎಂದು ಹೇಳಿದೆ. ಆಗ ಅವನು ಏನು ನಿಮ್ಮ ಮಾತಿನ ಅರ್ಥ ಎಂದಾಗ ನಾನು ಸೌಂದರ್ಯವನ್ನು ತೋರಿಸಿದೆ. ಅವನು ಬೆಚ್ಚಿಬಿದ್ದು ನೋಡುತ್ತಿದ್ದ. ಆವಾಗ ಅವನು ಇದೆಲ್ಲ ಏನು ಎಂದಾಗ ನಾನು ನೋಡಿ, ಒಬ್ಬರಿಗೆ ಒಬ್ಬರು ಸಹಾಯ ಮಾಡಿದರೆ ಎಲ್ಲವೂ ಸಾಧ್ಯ, ನೀವು ಇದಕ್ಕೆ ಕಾಯುತ್ತಿದ್ದೀರಾ ಎಂದು ನನಗೆ ಗೊತ್ತು ಎಂದು ಹೇಳಿದೆ. ಹತ್ತಿರ ಬಂದೆ. ಆವಾಗ ಅವನು ಸರಿಯೇ ಎನ್ನುತ್ತಾ ಏನೋ ಯೋಚಿಸುವಂತೆ ನೋಡುತ್ತಿದ್ದ. ಆಗ ನಾನು ಹೀಗೆಲ್ಲ ಮಾಡಿದರೆ ಹೇಗೆ ಎಂದು ಹೇಳಿ ಅಲ್ಲೇ ಸೋಫಾ ಮೇಲೆ ಕುಳಿತು ಮನಬಂದಂತೆ ಕೆಲಸ ಮಾಡಿದೆ. ಮೊದಲೇ ಅನುಭವಸ್ಥನಾದ ಅವನು ಸರಿಯಾಗಿ ಎಲ್ಲಾ ಕೆಲಸವನ್ನೂ ಮಾಡಿಬಿಟ್ಟ. ಹಿಂದೆ ಮುಂದೆ ಯಾವ ಕೆಲಸವೂ ಬಾಕಿ ಉಳಿಯದಂತೆ ಮಾಡಿದ. ಆಮೇಲೆ ಸೋಫಾ ಮೇಲೆ ಇಟ್ಟಿದ್ದ ಫೈಲ್ ನೋಡಿ ಅಯ್ಯೋ ಎಂದನು. ಈ ಬಿಸಿನೆಸ್ ಫೈಲ್ ಒಳಗೆ ಇಟ್ಟು ಬರ್ತೀನಿ ಎಂದು ಹೇಳಿ ಹೋದ. ಆಮೇಲೆ ಅವರು ಬಹಳ ದಿನಗಳಿಂದ ಈ ಕೆಲಸ ಮಾಡುವುದಕ್ಕಾಗಿ ನಾನು ಕಾಯುತ್ತಿದ್ದೆ, ಇವಾಗ ನೀವಾಗಿಯೇ ಅವಕಾಶ ಕೊಟ್ಟಿದ್ದೀರಿಯೇ ಎಂದರು. ಅದನ್ನು ಕೇಳಿ ನಾನು ನಕ್ಕು ಸುಮ್ಮನಾದೆ. ಆಮೇಲೆ ನಾನು ಅಲ್ಲಿಂದ ಹೊರಟು ಮನೆಯತ್ತ ಬಂದು ಗಂಡನಿಗೆ ಹೇಳಿಕೊಟ್ಟಿದ್ದರ ಬಗ್ಗೆ ಎಲ್ಲವನ್ನೂ ಒಪ್ಪಿಸಿದೆ. ಅವರು ಸರಿಯೇ ಎಂದರು. ಹೀಗೆ ಮುಂದುವರಿಯಿತು. ಇದಾದ ಮೇಲೆ ನಾನು ನಿಧಾನವಾಗಿ ಆಗಾಗ ಬಿಸಿನೆಸ್ ವೇಳೆ ಅಲ್ಲಲ್ಲಿ ಅವರ ಜೊತೆಗೆ ಆ ಕೆಲಸವನ್ನು ಮಾಡುತ್ತಿದ್ದೆ. ಅವರು ಕೂಡ ಸ್ವಲ್ಪವೂ ಬೇಜಾರಿಲ್ಲದೆ ಎಲ್ಲಾ ಕೆಲಸವನ್ನು ಖುಷಿಯಿಂದ ಮಾಡುತ್ತಿದ್ದರು. ಗೆಳೆಯರೇ, ಈ ಕತೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.